ಎಲ್ಲ ಮಾನ್ಯ ರೈತ ಬಂಧುಗಳೇ ಮತ್ತು ಗ್ರಾಹಕ ಬಂಧುಗಳೇ, ನಿನ್ನೆ ನಡೆದಂತಹ ಸಂವಾದದಲ್ಲಿ, ಮೀಟಿಂಗ್ನಲ್ಲಿ ಆಲ್ರೆಡಿ ಇದನ್ನೆಲ್ಲ ನಾವು ಡಿಸ್ಕಷನ್ ಮಾಡಿ ಆಗಿದೆ. ಎಲ್ಲವನ್ನೂ ಮೀಟಿಂಗ್ನಲ್ಲಿ ಮಾತಾಡಿದ ನಂತರ ನನಗೆ ಬಂದಂತಹ ಒಂದು ಪ್ರಶ್ನೆ ಏನಂತ ಅಂದರೆ, ರೈತರ ಬಗ್ಗೆ ಕಾಳಜಿಯಿಂದ ಇಷ್ಟು ಜನ ಬಂದಿರೋದು ಎಷ್ಟು ಸತ್ಯವೋ, ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಬಂದಿರೋದು ಅಷ್ಟೇ ಜನಗಳು ಬಂದಿರೋದು ಇಲ್ಲಿಗೆ ಅಷ್ಟೇ ಸತ್ಯ. ಹಾಗಾಗಿ ನಾನು ಇದನ್ನು ಯೋಚನೆ ಮಾಡ್ಬೇಕಾದ್ರೆ ನನಗೆ ಬಂದಂಥ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಈ ಪಾಯಿಂಟ್ ಆಫ್ ವ್ಯೂನಲ್ಲಿ ನಾವು ನೋಡಿದಾಗ ಮನುಷ್ಯ ಇವತ್ತು ರೈತರ ಅನ್ನೋ ಒಂದು ಏನು ಉದ್ಯಮ ಅಂತ ನಾವು ಹೇಳೋಕ್ಕಾಗಲ್ಲ, ಅದು ಉದ್ಯಮನೇ ಅಲ್ಲ. ಯಾಕೆಂದರೆ ಇವತ್ತಿನ ಪಶ್ಚಿಮದ ಉದ್ಯಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡಿದಾಗ ರೈತರದು ಆ ರೀತಿ ನಾವು ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತಂದರೆ ನೋಡಿ, ಇವಾಗ ಯಾರೋ ಒಬ್ಬ ಕೋಕು ಅಥವಾ ಬೇರೆ ಇನ್ನೊಂದು ವಸ್ತುನ ತಯಾರು ಮಾಡೋನು, ಅವನಿಗೆ cost of manufacturing, cost of raw material, cost of everything ಅವನಿಗೆ ಗೊತ್ತು, ಎಲ್ಲವೂ ಅವನ ಕಂಟ್ರೋಲಲ್ಲೇ ಇರುತ್ತೆ. ಅವನು ಅದನ್ನು ತಂದು ಮ್ಯಾನುಫ್ಯಾಕ್ಚರ್ ಮಾಡಿ ಅವನು ಬೇಕಾದಷ್ಟು ಪ್ರೈಸ್ಗೆ ಹಾಕೊಂಡು ಮಾರ್ಬಿಡ್ತಾನೆ. ಆದರೆ ರೈತಂಗೆ ಈ ಥರ ಈ ಕಾಸ್ಟ್ ಅನಾಲಿಸಿಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತಂದರೆ ರೈತ ಎಲ್ಲವನ್ನೂ ಮಾಡಿದ್ರೂ ಅವನು ಒಂದು ಬೆಳೆ ಬೆಳೆದಾಗ ಅವನಿಗೆ ಚೆನ್ನಾಗಿ ಮಳೆ ಸಿಕ್ಬಿಟ್ರೆ ಅವನು ಕೇವಲ 10,000 ಖರ್ಚು ಮಾಡಿ ಅದು 1 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಟೊಮೊಟೊವನ್ನು ಅವನು ಬೆಳೆಯುವಂಥ ಸಾಮರ್ಥ್ಯ ಇರುವಂಥದ್ದು ರೈತನಿಗೆ. ಅದೇ ರೈತ 50,000 ಖರ್ಚು ಮಾಡಿ ಕೇವಲ 1 ರೂಪಾಯಿಗೆ ಮಾರಿಕೊಂಡು ಟೊಮೊಟೊನ ಅವನು 50,000ನೂ ಲಾಸ್ ಮಾಡಿಕೊಂಡು 1 ರೂಪಾಯಿನೂ ಆದಾಯ ಇಲ್ದಂಗೆ ಅವನು ಮನೆಗೆ ಹೋಗೋ ಪರಿಸ್ಥಿತಿನೂ ಬರುತ್ತೆ. ಯಾಕೆ ಅಂದರೆ ರೈತನ ಕೆಲಸ ಏನಿದೆ ಅದಕ್ಕೆ ಆ್ಯಕ್ಚುಲಿ ನಮ್ಮ ಕುವೆಂಪು ಅವರು ನೇಗಿಲ ಯೋಗಿ ಅಂತ ಹೇಳ್ತಾರೆ. ನೇಗಿಲ ಯೋಗಿ ಅಂದರೆ ಏನು ಗೊತ್ತಾ? Is a yogi, is not a businessman, is not doing things for the sake of money. ರೈತ ದುಡ್ಡುಗೋಸ್ಕರನೇ ಮಾಡ್ತೀನಿ ಅಂದರೆ ಆಟೋಮೆಟಿಕ್ಕಾಗಿ ಇವತ್ತು ಇರೋ ಬರೋ ರೈತರೆಲ್ಲ ಬಿಟ್ಬಿಟ್ಟು ಬೆಂಗಳೂರಿಗೆ ಬಂದು ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ರೆ ಅವ್ರ ಜೀವನ ನಡೆದೋಗುತ್ತೆ. ಬಟ್ ಯಾಕೆ ಬೇಕು ಅವ್ರು ರೈತರೇ ಆಗಬೇಕು ಅನ್ನೋ ಹುಚ್ಚು ಹಠ ಯಾಕಿದೆ ಅವ್ರ ಒಳಗಡೆ? ಈ ಪಾಯಿಂಟ್ ಆಫ್ ವ್ಯೂಲಿ ನಾವು ಯೋಚನೆ ಮಾಡಬೇಕು. ಹಂಗಾಗಿ ರೈತನನ್ನು ನೀವು ದಯವಿಟ್ಟು ದುಡ್ಡು, ಪ್ರೈಸು ಈ ಲೆಕ್ಕದಲ್ಲಿ ಅಳಿಯೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಇದನ್ನೇ ಬಿಟ್ಟು ಬಿಡೋಕ್ಕಾಗಲ್ಲ. ಹೌದು, ನಮಗೂ ನಾವು ಕೆಲಸ ಮಾಡಿದ್ರೇ ನಮಗೆ ಕಾಸು ಬರೋದು 4 ರೂಪಾಯಿ. ಬಟ್ ಹಂಗಂತ ನಾವು ಅದನ್ನು ಎಲ್ಲದಕ್ಕೂ ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಇವತ್ತು ಏನಾಗಿದೆ ನಮ್ಮ ಸಮಾಜ ಅಂತಂದರೆ, ಇವತ್ತು ನಾವು ಯಾವ ರೀತಿ ಬಂದಿದ್ದೀವಿ ಅಂದರೆ, 1 ಲೀಟ್ರ್ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ, ಗಾಣದಿಂದ ಬಂದಂಥ ಕೊಬ್ಬರಿ ಎಣ್ಣೆ 420 ರೂಪಾಯಿ, 430 ರೂಪಾಯಿ ಇವತ್ತಿದೆ. ಬಟ್ ಅದೇ ಕೊಬ್ಬರಿ ಎಣ್ಣೆ ಅಂಗಡಿನಲ್ಲಿ, ಡಿ ಮಾರ್ಟಲ್ಲೋ ಅಥವಾ ಇನ್ನೊಂದು ಕಡೆ ನಿಮಗೆ 200, 250 ರೂಪಾಯಿ ಸಿಗ್ತಾ ಇದೆ. ಹೇಗೆ ಸಾಧ್ಯ ಸ್ವಾಮಿ?
ಅದು ಸಾಧ್ಯ ಇದೆಯಾ? ನೀವೇ ಯೋಚನೆ ಮಾಡಿ ನೋಡಿ. ಹಂಗಾಗಿ ನೀವು ಪ್ರೈಸ್ ಕ್ಯಾಲ್ಕುಲೇಷನ್ ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕು. ನಮ್ಮಲ್ಲಿ ಒಂದು ಗಾದೆ ಇದೆ, ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತ. ಅದು ಗಾದೆ ಅಲ್ಲ, ಅದು ಅಕ್ಷರ ಸಹ ಸತ್ಯ. ಅದು ಎಲ್ಲ ವಿಷಯ, ಇದು 100ಕ್ಕೆ 100 ಎಲ್ಲ ವಿಷಯದಲ್ಲೂ ಇದು ಅಪ್ಲಿಕೇಬಲ್ ಆಗುತ್ತೆ ನಾವು ತಲೆನ ಉಪಯೋಗಿಸಿದಾಗ. ಹಾಗಾಗಿ ಇಲ್ಲೇನು ರೈತರು ಬರ್ತಿದ್ದಾರೆ ಪಾಪ, ನಿನ್ನೆ ನಾನು ನೋಡಿದೆ ಆ್ಯಕ್ಚುಲಿ ಸ್ವಲ್ಪ ಜನ ಕೋಸು, ಸ್ವಲ್ಪ ಜನ ಎಂತೆಂಥ ತರಕಾರಿಗಳೆಲ್ಲ ಪಾಪ ಅವ್ರಿಗೆ ಉಳ್ಕೊಂಡ್ಬಿಟ್ಟಿದೆ. ಅವರೆಲ್ಲ ನೋಡಿ ನಮಗೆ ಹೊಟ್ಟೆ ಉರಿತು, ಏನು ಇದಕ್ಕೆ ಪರಿಹಾರನೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಯಾರು ಬರೀ ಕೇವಲ ದುಡ್ಡು ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕಡಿಮೆಗೆ ಸಿಗುತ್ತೆ ಅಂತ ಬರ್ತಾ ಇದ್ರಿ, ನೀವು ದಯವಿಟ್ಟು ಸ್ವಲ್ಪ ನಿಮ್ಮ ಮನಸ್ಸನ್ನು ದೊಡ್ಡದು ಮಾಡ್ಕೊಬೇಕಾಗಿದೆ. ಯಾಕೆಂದ್ರೆ ಇದು ಕೇವಲ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಡೀತಾ ಇರೋ ಸಂತೆ ಅಲ್ಲ. ಹಾಗಾಗಿ ಒಂದು ಲೆವೆಲ್ಗೆ ಸ್ವಲ್ಪ ಕಂಪ್ಯಾಷನ್ ಜಾಸ್ತಿ ಮಾಡಿ ದುಡ್ಡಿಂದ ಒಂದು ಚೂರು ಮೇಲಕ್ಕೆ ಬನ್ನಿ. ಯಾಕೆಂದ್ರೆ ದುಡ್ಡಿಂದ ಮೇಲಕ್ಕೆ ಬಂತೆ ಅಂತ ತಕ್ಷಣ ಯಾನ್ಯಾಕೆ ಫ್ರೀ ಕೊಡಬೇಕು ಅನ್ನೋಂಥ ಕೆಲವ್ರಿಗೆ ಬರ್ತದೆ ಮನಸ್ಸಿಗೆ. ಸ್ನೇಹಿತರೆ, ನಾನು ಹೇಳೋದೇನು ಅಂದ್ರೆ, ಇವತ್ತು ಆಲ್ಮೋಸ್ಟ್ ಬೆಂಗಳೂರಲ್ಲಿರುವಂತಹ ಕಾರ್ಗಳು, ಬೆಂಗಳೂರಲ್ಲಿರುವಂತಹ ಅಪಾರ್ಟ್ಮೆಂಟ್ಗಳು, ಮನೆಗಳು ಎಲ್ಲವೂ ಕೂಡ ಮಿನಿಮಮ್ ಅಂದ್ರೆ ಒಂದು 70% ಈ ನಮ್ಮ ರಿಟೇಲ್ ಸೆಕ್ಟರ್ ಏನಿದೆ, IT sector, ಇವರೆಲ್ಲ ಎಲ್ಲ ಬ್ಯಾಂಕ್ ಅವ್ರ ಓನರ್ಶಿಪ್ಪಲ್ಲಿ ಇರೋದು, ಯಾರು ನಮ್ಮ ಹತ್ರನೂ ಇಲ್ಲ ಅವು. ಸೊ ನಾವು ತಿಂಗಳಿಗೆ ಎಷ್ಟೆಷ್ಟು EMIಗಳು ಕಟ್ತಾ ಇದೀವಿ, ಕಾರ್ಗಳಿಗೆ EMI ಕಟ್ತಾ ಇದೀವಿ, ಅದು ಅಲ್ಲಿ ನಾವು ದುಡ್ಡು ಖರ್ಚು ಮಾಡ್ತಾ ಇದೀವಿ, ನಮಗೆ ಖರ್ಚು ಅಂತ ಅನ್ಸಲ್ಲ. ಯಾಕೆಂದ್ರೆ ಈ ಪಶ್ಚಿಮದ ಮನಸ್ಥಿತಿನಲ್ಲಿ ಅದನ್ನ ನಮ್ಮ ಅದು it's a cost, it's a luxury, it is needed for my pride, ಅಥವಾ ನನಗೆ ನಾನು ಶೋಕಿ ಮಾಡ್ಕೊಳ್ಳೋಕೆ, ನನಗೆ ತೋರ್ಸ್ಕೊಳ್ಳೋಕೆ ಅದು ಬೇಕು ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದೀವಿ ನಾವು. ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗಲ್ಲ. ಅದೇ ನಾವು ತರಕಾರಿಗೆ ದುಡ್ಡನ್ನ ಖರ್ಚು ಮಾಡ್ಬೇಕಾದ್ರೆ ಅಲ್ಲಿ 5 ರೂಪಾಯಿ 1 ರೂಪಾಯಿಗೆ ಲೆಕ್ಕ ಹಾಕ್ತೀವಿ ನಾವು. ಬಟ್ ಅದ್ರ ಹಿಂದೆ ಇರೋ ರೈತನ ಶ್ರಮ, ಅವನು ಕಷ್ಟ, ಅವನು ನಮ್ಮ ಥರ ರೈತ ಏನಾದ್ರೂ ನಮ್ಮ ಥರನೇ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಎಲ್ಲ ರೈತರುಗಳು ಕೆಲಸ ಬಿಟ್ಬಿಟ್ಟು ಸೆಕ್ಯೂರಿಟಿ ಗಾರ್ಡು, ಆಮೇಲೆ ಬೇರೆ ಬೇರೆ ಕೆಲಸಗಳು ಸಿಗ್ತವೆ ಅವ್ರವ್ರ ಯೋಗ್ಯತೆಗೆ ತಕ್ಕಂಗೆ, ಹಂಗೆ ಎಲ್ಲ ಕೆಲಸಗಳನ್ನ ಹುಡಿಕೊಂಡು ಹೋಗ್ಬಿಟ್ರೆ ಸ್ವಾಮಿ ನಮಗೆ ತಿನ್ನಕ್ ನಾಳೆ ಏನ್ ಸಿಗುತ್ತೆ? ಈ ಒಂದು ಸತ್ಯನ ಅರ್ಥ ಮಾಡ್ಕೊಬೇಕು ನಾವು. ಇದನ್ನ ಅರ್ಥ ಮಾಡ್ಕೊಂಡು ಈ ರೈತರ ಸಂತೆಗೆ ಆಬ್ವಿಯಸ್ಲಿ ನೀವು ದುಡ್ಡಿನ ಮೆಂಟಾಲಿಟಿ ಬೇಕೇ ಬೇಕು. ಇವತ್ತು ದುಡ್ಡಿಲ್ಲ ಅಂದ್ರೆ ಮನುಷ್ಯ ಬದುಕಕ್ಕಾಗೋದೇ ಇಲ್ಲ, ಅದು ಅಕ್ಷರಶಃ ಸತ್ಯ. ಬಟ್ ಆದರೆ ಒಂದು ಚೂರು ಒಂದು ಹೆಜ್ಜೆ ಅದರಿಂದ ದಾಟಿ, ಹೌದಪ್ಪ ನನ್ನ ರೈತರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ, ಅವನು ಡೈರೆಕ್ಟ್ ಆಗಿ ಪಾಪ ಜಮೀನಿಂದನೇ ಕಿತ್ಕೊಂಡ್ ಬರ್ತಾ ಇದ್ದಾನೆ, ನಾನು ಅದನ್ನ ತೊಳ್ಕೊಂಡು ಯೂಸ್ ಮಾಡಬೇಕು, ಇದು ಫ್ರೆಶ್ ನನಗೆ ಭೂಮಿ ತಾಯಿಂದ ಡೈರೆಕ್ಟ್ ಆಗಿ ಸಿಗ್ತಾ ಇದೆ ನನಗೆ, ತಾನು ತಿನ್ನೋ ಅನ್ನ. ಇಷ್ಟು ದಿನ ಯಾರು ಎಲ್ಲಿಂದ ತಂದು ಮಾರ್ತಿದ್ರು ಅಂತ ಗೊತ್ತಿಲ್ಲ. ಬೆಂಗಳೂರಲ್ಲಿ ಬಾಳೆಹಣ್ಣು ಮಾರ್ತಾರೆ, ಎಲ್ಲಿಂದನೋ ತಮಿಳ್ನಾಡಿಂದ ತಂದು ಬಾಳೆಹಣ್ಣ ಇಲ್ಲಿ ಕರ್ನಾಟಕದ ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಕರ್ನಾಟಕದ ಬಾಳೆಹಣ್ಣು ರೇಟ್ಗೆ ಹಾಕೊಂಡು ಮಾರ್ತಾರೆ, ನಮ್ಗೆ ಗೊತ್ತಾ ಎಲ್ಲಿಂದ ತಂದ್ರು ಅಂತ ಅವರು. ಹಾಗಾಗಿ ಈ ಕೆಲವೊಂದಷ್ಟು ವಿಚಾರಗಳನ್ನ, ಸೂಕ್ಷ್ಮ ವಿಚಾರಗಳನ್ನ ನಾವು ಗ್ರಾಹಕರು ಗಮನಿಸಬೇಕು. ಇದೇ ಸೇಮ್ ಪಾಯಿಂಟ್ ರೈತರುಗಳು ಮತ್ತೆ ಆ ಗ್ರಾಹಕರ ವೇದಿಕೆ ಅವ್ರು ಯಾರು ನಿಮ್ಮ ಒಂದು ಆರ್ಗನೈಸರ್ಸ್ ಇದ್ರೆ ಇವರು ಅಷ್ಟೇ, ಹೆಂಗೋ ಬರ್ತಿದಾರಪ್ಪ ಜನಗಳು, ಇದೇ ಒಂದು ಒಳ್ಳೆ ಎನ್ಕ್ಯಾಶ್ ಮಾಡ್ಕೊಬಿಡೋಣ ಸಿಚುವೇಶನ್, ಇರೋ ಬರೋದೆಲ್ಲ ಅಂತ ಅಂದ್ಬಿಟ್ಟು ನಾವೇ ಮಾರ್ಕೊಬಿಟ್ಟು ನಾವೇ ದುಡ್ಡು ಮಾಡ್ಕೊಂಬಿಡೋಣ. ಈ ಮೆಂಟಾಲಿಟಿನ ನಿಮ್ಮಲ್ಲಿ ರೈತರ ಹೆಸರಿಗೆ ರೈತರ ಅಂತ ಹೇಳ್ಕೊಂಡು ಅಲ್ಲಿ ಬಿಸ್ನೆಸ್ ಮಾಡಕ್ ಬರೋರ್ಗೆ ನೀವು ಸ್ವಲ್ಪ ಒಂದಷ್ಟು ಕಡಿವಾಣಗಳನ್ನು ನೀವು ಹಾಕಬೇಕು. ಆಮೇಲೆ ಇದು ಕಾಂಪಿಟೇಟಿವ್ ಆಗಿರಬೇಕು. ಯಾರೋ ಒಬ್ಬ ಮನುಷ್ಯಂಗೆ ದಿನನಿತ್ಯ ಬೇಕಾದಂಥ ವಸ್ತುಗಳನ್ನ ತಂದುಬಿಟ್ಟು ಅವನೊಬ್ಬನೇ 1.5 ಲಕ್ಷ ಬಿಸ್ನೆಸ್ ಮಾಡ್ಕೊಂಡು ಹೋಗೋ ಥರ ಇದ್ದಾಗ ಆ ವ್ಯಕ್ತಿಗೆ ನೀವು ಕಾಂಪಿಟೇಟಿವ್ ರೈತನ್ನ ಹುಡುಕ್ಲೇಬೇಕು. ಅದು ಇಬ್ರಿಗೂ ಶೇರ್ ಆಗ್ಬೇಕು, ಅದು ಒಬ್ಬನ್ನೇ ತಿಂದುಬಿಡೋದಲ್ಲ. ಇಲ್ಲಿ ಸಮಾಜದಲ್ಲಿ ನಿಮಗೆ ಮೂಲಭೂತವಾಗಿ ಅರ್ಥ ಮಾಡ್ಕೊಂಡಾಗ ಸಿಗುವಂಥ ಒಂದು ವಿಷಯ ಏನು ಅಂತಂದ್ರೆ, ಇಲ್ಲಿ ಬಡವರಿಂದ ಈ ಸಮಾಜ ಹಾಳಾಗಿಲ್ಲ ಯಾವತ್ತು. ಶ್ರೀಮಂತರು ಅವರ ದುರಾಸೆ, ಅವರು ಎಲ್ಲ ನನಗೆ ಬೇಕು ಅನ್ನೋ ಮನಸ್ಥಿತಿಯಿಂದನೇ ಇವತ್ತು ಈ ಸಮಾಜ ಹಾಳಾಗಿದೆ ಹೊರತು ಬಡವರಿಂದ ಈ ಸಮಾಜ ಯಾವತ್ತೂ ಹಾಳಾಗಿಲ್ಲ, ಯಾವತ್ತೂ ಹಾಳಾಗೋದೂ ಇಲ್ಲ. ಈ ಒಂದು ಪಾಯಿಂಟ್ನ ನೀವು ಇಟ್ಕೊಂಡು ದಯವಿಟ್ಟು ಇವೆಲ್ಲವನ್ನು ಕನ್ಸಿಡರ್ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಇದನ್ನು ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಧನ್ಯವಾದಗಳು.